ನಮಸ್ಕಾರ ಸ್ನೇಹಿತರೆ, ಅಲ್ಲಿಯ ತನಕ ಪ್ರಶಾಂತವಾಗಿದ್ದ ರಾಮನ ಬದುಕಿನಲ್ಲಿ ಕಾಣದ ಕಲ್ಲೊಂದು ಬೀಳುವುದು ಇದೇ ಜಾಗದಲ್ಲಿಯೇ. ಸುಖಿಯಾಗಿದ್ದ ರಾಮನ ದಾಂಪತ್ಯದ ಮೇಲೆ ರಾವಣನ ದೃಷ್ಟಿ ಬಿದ್ದಿದ್ದು ಇಲ್ಲೇ. ಸೀತಾಪಹರಣಕ್ಕಾಗಿ ಶೂರ್ಪನಖಿ ಪ್ರವೇಶಿಸಿದ್ದು ಇದೇ ಗೋದಾವರಿ ತೀರದಲ್ಲಿ. ರಾಮಾಯಣದಲ್ಲಿ ರಾಮ ರಾವಣರ ಯುದ್ಧಕ್ಕೆ ತಿರುವು ಕೊಟ್ಟಂತಹ ಆ ಜಾಗವೇ ಪಂಚವಟಿ. ಈ ಜಾಗ ಈಗ ಎಲ್ಲಿದೆ, ಹೇಗಿದೆ, ಈ ಎಲ್ಲ ಸಮಗ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡಕ್ಕೆ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ತಂದೆಯ ಆಜ್ಞೆಯಂತೆ ರಾಮ ತನ್ನ ಪತ್ನಿ ಸೀತೆ ಹಾಗೂ ಲಕ್ಷ್ಮಣರೊಂದಿಗೆ ವನವಾಸಕ್ಕೆ ಹೋಗುತ್ತಾರೆ. ಅಲ್ಲಿ ರಾಮನಿಗೆ ಅಗಸ್ತ್ಯ ಮುನಿಯ ಭೇಟಿಯಾಗುತ್ತದೆ. ಅಗಸ್ತ್ಯ ಮುನಿಯು ರಾಮನಿಗೆ ಗೋದಾವರಿ ನದಿ ದಡದ ಪಂಚವಟಿ ಅರಣ್ಯದಲ್ಲಿ ವನವಾಸಿಸಿ ಉಳಿದ ದಿನಗಳನ್ನು ಕಳೆಯಲು ಸಲಹೆ ನೀಡುತ್ತಾರೆ. ಅಗಸ್ತ್ಯರ ಈ ಸಲಹೆ ಹಿಂದೆ ಏನು ತಂತ್ರ ಅಥವಾ ಕುತಂತ್ರ ಇತ್ತು ಎಂದು ರಾಮನೊಂದಿಗೆ ಪಂಚವಟಿಯಲ್ಲಿ ನಡೆದ ಘಟನೆಯಿಂದ ತಿಳಿದು ಬರುತ್ತದೆ. ಪಂಚವಟಿಯಲ್ಲಿ ರಾಮನ ವಾಸ್ತವ್ಯ ಒಂದು ಅತಿಕ್ರಮಣವೆಂದು ರಾವಣನ ಸೋದರಿ ಶೂರ್ಪಣಖಳ ವಾದವಾಗುತ್ತದೆ. ಹಾಗೂ ರಾಮನು ಪಂಚವಟಿಯಲ್ಲಿ ಇರಬೇಕಾದರೆ ತನ್ನನ್ನು ಮದುವೆಯಾಗುವ ಷರತ್ತು ಹಾಕುತ್ತಾಳೆ. ಆದರೆ ರಾಮನು ಇದನ್ನು ಒಪ್ಪದಿದ್ದಾಗ ಶೂರ್ಪನಖ ಸೀತೆಯ ಮೇಲೆ ಹಲ್ಲೆಗೆ ಯತ್ನಿಸಿ ಲಕ್ಷ್ಮಣನಿಂದ ಮುಖಭಂಗವಾಗಿ ತನ್ನ ಮೂಗು ಹಾಗೂ ಮುಖವನ್ನು ಗಾಯಗೊಳಿಸಿಕೊಳ್ಳುತ್ತಾಳೆ. ಶೂರ್ಪನಖ ಲಂಕೆಗೆ ಓಡಿ ಹೋಗಿ ರಾವಣನ ಹತ್ತಿರ ರಾಮನ ಬಗ್ಗೆ ಹಾಗೂ ಅವನ ಸುಂದರವಾದಂತಹ ಸೀತೆಯ ಸಂಪೂರ್ಣ ವರ್ಣನೆಯನ್ನು ಕೊಡುತ್ತಾಳೆ. ರಾಮನನ್ನು ಯುದ್ಧದಲ್ಲಿ ಗೆಲ್ಲುವುದು ಅಸಾಧ್ಯವೆಂದು ರಾವಣನಿಗೆ ಮನವರಿಕೆ ಮಾಡಿ ಸೀತೆಯನ್ನು ಕುತಂತ್ರದಿಂದ ಅಪಹರಿಸಿ ತನ್ನ ಮಡದಿ ಮಾಡಿಕೊಳ್ಳಲು ರಾವಣನಿಗೆ ಸಲಹೆ ನೀಡುತ್ತಾಳೆ. ಸೀತೆಯ ಸೌಂದರ್ಯದ ವರ್ಣನೆ ಕೇಳಿದ ರಾವಣ ಅವನಲ್ಲಿ ಪ್ರೀತಿ ಉಂಟಾಗುತ್ತದೆ. ಸೀತೆಯನ್ನು ಅಪಹರಿಸುವ ನಿರ್ಧಾರಕ್ಕೆ ಬಂದು ಸಹೋದರ ಸಂಬಂಧಿ ತಾಟಕಾಳ ಮಗ ಮಾರೀಚನ ಸಹಾಯ ಕೇಳಲು ತನ್ನ ಪುಷ್ಪಕ ವಿಮಾನದಲ್ಲಿ ಬರುತ್ತಾನೆ. ರಾಮನ ಪರಾಕ್ರಮದ ಬಗ್ಗೆ ಸ್ವತಃ ಅನುಭವಿಸಿದ್ದ ಮಾರೀಚ ರಾಮನ ಭಕ್ತನಾಗಿ ರಾವಣನಿಗೆ ತನ್ನ ಸೀತಾ ಅಪಹರಣ ಯೋಜನೆಯನ್ನು ಬದಲಿಸಿಕೊಳ್ಳಲು ಸಲಹೆ ನೀಡುತ್ತಾನೆ. ರಾವಣ ತನ್ನ ಸಲಹೆ ಕೇಳದೆ ಅವನಿಗೆ ಪ್ರಾಣ ಭಯ ಒಡ್ಡಿದಾಗ ಮಾರೀಚನು ರಾವಣನ ಯೋಜನೆಯನ್ನು ಸಾಕಾರಗೊಳಿಸಲು ಅವನೊಂದಿಗೆ ಪುಷ್ಪಕ ವಿಮಾನದಲ್ಲಿ ಪಂಚವಟಿಯ ರಾಮನ ಆಶ್ರಮಕ್ಕೆ ಹೋಗಿ ಮಾಯಾವಿ ಜಿಂಕೆಯಾಗಿ ಸೀತೆಯನ್ನು ಆಕರ್ಷಿಸುವಲ್ಲಿ ಮತ್ತು ರಾಮನನ್ನು ಹಿಂದೆ ಬೆನ್ನಿಟ್ಟುಕೊಂಡು ದೂರದವರೆಗೆ ಬೆನ್ನಟ್ಟಿಸಿಕೊಂಡು ಹೋಗುವಲ್ಲಿ ಮಾರೀಚ ಯಶಸ್ವಿಯಾಗುತ್ತಾನೆ. ಹಾಗೂ ಕೊನೆಯಲ್ಲಿ ಅರಣ್ಯದಲ್ಲಿ ರಾಮನ ಬಾಣೆಗೆ ಏಟು ತಿಂದು ಸಾಯುವಾಗ ರಾಮನ ಧ್ವನಿಯಲ್ಲಿ ಸೀತೆ ಮತ್ತು ಲಕ್ಷ್ಮಣನ ಹೆಸರು ಕೂಗುತ್ತಾನೆ.
ರಾಮನ ಸಹಾಯಕ್ಕೆ ಹೋಗಲು ಸೀತೆಯು ಲಕ್ಷ್ಮಣನಿಗೆ ಕಠೋರ ಶಬ್ದಗಳಿಂದ ನಿಂದಿಸುತ್ತಾಳೆ. ಅವುಗಳನ್ನು ಸಹಿಸದ ಲಕ್ಷ್ಮಣ ಅಣ್ಣ ರಾಮನ ಆಜ್ಞೆ ಮೀರಿ ಸೀತೆಯನ್ನು ಒಬ್ಬಂಟಿಯಾಗಿ ಆಶ್ರಮದಲ್ಲಿ ಬಿಟ್ಟು ರಾಮನ ಸಹಾಯಕ್ಕೆ ಹೋಗುತ್ತಾನೆ. ರಾಮ ಲಕ್ಷ್ಮಣರ ಅನುಪಸ್ಥಿತಿಯಲ್ಲಿ ರಾವಣ ಬ್ರಾಹ್ಮಣ ಸನ್ಯಾಸಿ ವೇಷದಲ್ಲಿ ಸೀತೆಯ ಹತ್ತಿರ ಬಂದು ಮೊದಲು ಸೀತೆಯ ಮನಸ್ಸನ್ನು ತನ್ನತ್ತ ಒಲಿಸಿಕೊಳ್ಳಲು ಆಮಿಷಿ ಮಾತುಗಳನ್ನು ಆಡುತ್ತಾನೆ. ಆದರೆ ಅದಕ್ಕೆ ಸೀತೆ ಒಪ್ಪದಿದ್ದಾಗ ತನ್ನ ನಿಜ ರೂಪ ತೋರಿಸಿ ಅವಳನ್ನು ಬಲವಂತವಾಗಿ ತನ್ನ ಪುಷ್ಪಕ ವಿಮಾನದಲ್ಲಿ ಎತ್ತಿ ಹಾಕುವನು ಮತ್ತು ಲಂಕೆಯತ್ತ ಅವಳನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರೆದಂತಹ ಕಥೆಯಾಗಿದೆ. ಹಾಗಾದರೆ ರಾಮಾಯಣದ ಕಾಲದಲ್ಲಿ ರಾಮ, ಸೀತೆ, ಲಕ್ಷ್ಮಣ ಹಾಯಾಗಿ ವನವಾಸ ಕಳೆದಂತಹ ಪಂಚವಟಿ ಈಗ ಎಲ್ಲಿದೆ? ರಾವಣ ಸೀತೆಯನ್ನು ಅಪಹರಿಸಿದ ಜಾಗ ಈಗ ಎಲ್ಲಿದೆ ಎನ್ನುವ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸುತ್ತವೆ. ಈ ಅದ್ಭುತ ಸುಂದರ ಜಾಗ ಪಂಚವಟಿ ಇಂದು ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಪಂಚ ಅಂದರೆ ಐದು, ವಾಟಿ ಅಂದರೆ ಮರ ಎಂದರ್ಥ. ಐದು ಆಲದ ಮರಗಳು ಒಟ್ಟಿಗೆ ಇರುವ ಸುಂದರ ತಾಣವೇ ಈ ಪಂಚವಟಿ. ಗೋದಾವರಿ ತಟದ ಈ ತಂಪು ನೆಲದಲ್ಲಿ ಸುಮ್ಮನೆ ಕೆಲ ಹೊತ್ತು ಕಳೆದರೆ ತನು ಮನೆಗಳಿಗೆ ಅಪಾರ ಆನಂದ ದಕ್ಕುತ್ತದೆ. ಇಲ್ಲಿನ ಪರಿಸರ ಅಷ್ಟೊಂದು ಪ್ರಶಾಂತ ಮತ್ತು ರಮ್ಯವೂ ಆಗಿದೆ. ರಾಮಾಯಣ ಕಾಲದಲ್ಲೂ ಪಂಚವಟಿ ಹೀಗೇ ಇತ್ತೆ. ದಂಡಕಾರಣ್ಯ ಒಂದು ಭಾಗದಲ್ಲಿ ಪಂಚವಟಿ ಅತಿ ಸುಂದರವೇ ಇತ್ತೆಂಬುದು ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ರಾಮ ಸೀತೆ ಇಲ್ಲಿಗೆ ಬಂದು ಆರಂಭದಲ್ಲಿ ಅತ್ಯಂತ ಖುಷಿಯ ದಾಂಪತ್ಯ ನಡೆಸಿದ್ದರು. ಆದರೆ ನಂತರ ದಿನಗಳು ಸಂಘರ್ಷಕ್ಕೆ ಮುನ್ನುಡಿ ಬರೆದವು. ಅಲ್ಲಿಯ ತನಕ ಪ್ರಶಾಂತವಾಗಿದ್ದ ರಾಮನ ಬದುಕಿನಲ್ಲಿ ಕಾಣದ ಕಲ್ಲೊಂದು ಬೀಳುತ್ತದೆ. ಇದೇ ಪಂಚವಟಿಯಲ್ಲಿಯೇ ಸುಖಿಯಾಗಿದ್ದ ರಾಮನ ದಾಂಪತ್ಯದ ಮೇಲೆ ರಾವಣನ ದೃಷ್ಟಿ ಬೀರಿದ್ದು, ಸೀತಾಪಹರಣಕ್ಕಾಗಿ ಶೂರ್ಪನಖಿ ಪ್ರವೇಶಿಸಿದ್ದು ಇದೇ ಗೋದಾವರಿ ತೀರದಲ್ಲಿ. ರಾವಣನ ಕತೆಗೆ ಪುಷ್ಟಿ ನೀಡುವಂತಹ ಕುರುಗಳು ಪ್ರವಾಸಿಗರು ಈಗಲೂ ವಿಸ್ಮಯ ಹುಟ್ಟಿಸುತ್ತವೆ. ಪಂಚವಟಿಯು ಮಹಾರಾಷ್ಟ್ರದ ನಾಸಿಕ್ ನಗರದ ಒಂದು ಭಾಗ. ಗೋದಾವರಿಯ ಎಡಭಾಗದಲ್ಲಿ ನಾಸಿಕ್ ಆಗಿಯೂ ಬಲಭಾಗದಲ್ಲಿ ಪಂಚವಟಿ ಆಗಿಯೂ ಇಂದಿಗೂ ಹಲವು ಕಥೆಗಳನ್ನು ಹೇಳುತ್ತದೆ. ನಾಸಿಕ್ ಅಂದರೆ ಲಕ್ಷ್ಮಣನು ಶೂರ್ಪನಖಿಯ ಮೂಗನ್ನು ಕತ್ತರಿಸಿದ ಜಾಗ ಎಂದರ್ಥ. ಅಂದರೆ ನಾಕ್ ಅಂದರೆ ಹಿಂದಿಯಲ್ಲಿ ಮೂಗು ಎಂದರ್ಥ, ಸಿಕ್ ಎಂದರೆ ಸೀಳು ಎಂದರ್ಥ. ಅದಕ್ಕೆ ಈ ಕ್ಷೇತ್ರವನ್ನ ನಾಸಿಕ್ ಎಂದು ಕರೆಯುತ್ತಾರೆ.
ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಾಸಿಕ್ ಕುಂಭಮೇಳದೊಂದಿಗೆ ಜಗತ್ತನ್ನು ಸೆಳೆಯುವಂತಹ ಶ್ರದ್ಧಾ ಕೇಂದ್ರವೂ ಆಗಿದೆ. ಕಲಾರಾಮ ಮಂದಿರ. ಇಲ್ಲಿಗೆ ಬಂದವರು ಮೊದಲು ನೋಡುವುದೇ ಕಲಾರಾಮ ಮಂದಿರವನ್ನು. ರಾಮಾಯಣದ ಕಾಲದಲ್ಲಿ ರಾಮಾಯಣದ ಕಾಲದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಇದೇ ಜಾಗದ ಗುಡಿಸಲಿನಲ್ಲಿ ವಾಸವಾಗಿದ್ದರು ಎಂದು ನಂಬಿಕೆ ಇದೆ. ಇಲ್ಲಿ ತ್ರಿಮೂರ್ತಿಗಳ ಮಂದಿರವೂ ಇದ್ದು, ವರ್ಷದ ಎರಡು ಪ್ರಮುಖ ಉತ್ಸವ ದಿನಗಳಲ್ಲಿ ಇದರ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತವೆ ಎನ್ನುವುದು ವಿಶೇಷವಾಗಿದೆ. ಸೀತಾಮಾತೆ ಶಿವನ ಭಕ್ತೆಯೂ ಆಗಿದ್ದಳು. ಪಂಚವಟಿಯಲ್ಲಿ ಇದ್ದಷ್ಟು ದಿನ ಆಕೆ ಈ ಗುಹೆಯಲ್ಲಿ ಶಿವನನ್ನು ಆರಾಧಿಸುತ್ತಿದ್ದಳು ಎನ್ನುವ ನಂಬಿಕೆ ಇದೆ. ಇಲ್ಲಿ ಐದು ಬೃಹತ್ ಆಲದ ಮರಗಳಿದ್ದು ಅದರ ನೆರಳಿನಲ್ಲಿ ಕೆಲ ಹೊತ್ತು ನೀವು ಕಳೆಯಬಹುದು. ರಾವಣನು ಸೀತೆಯನ್ನು ಅಪಹರಿಸಿದ ತಾಣವು ಇದೆ ಎಂದು ಗುರುತಿಸಲಾಗಿದೆ. ಕಪಾಲೇಶ್ವರ. ಇಲ್ಲೊಂದು ರಾಮಕುಂಡವಿದ್ದು ಮರ್ಯಾದಾ ಪುರುಷೋತ್ತಮನು ಈ ಕುಂಡದಲ್ಲಿಯೇ ಸ್ನಾನ ಮಾಡುತ್ತಿದ್ದ ಎಂದು ಜನ ನಂಬುತ್ತಾರೆ. ಇಲ್ಲಿಗೆ ಆಗಮಿಸುವ ಅನೇಕ ಭಕ್ತರು ರಾಮಕುಂಡದಲ್ಲಿ ಸ್ನಾನ ಮಾಡುತ್ತಾರೆ, ರಾಮನಾಮ ಸ್ಮರಣೆ ಮಾಡುತ್ತಾರೆ. ಈ ಕುಂಡದಲ್ಲಿ ನಲವತ್ಮೂರು ಮೆಟ್ಟಿಲುಗಳು ಮೇಲೇರಿದರೆ ಸಿಗುವುದು ಕಪಾಲೇಶ್ವರ ಸನ್ನಿಧಾನ. ಇದು ಭಾರತದ ಅತ್ಯಂತ ವಿಶಿಷ್ಟ ಶಿವಮಂದಿರಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಒಂದು ವೇಳೆ ನೀವು ಮುಂಬೈ, ಪುಣೆ, ನಾಸಿಕಿಗೆ ಹೋದರೆ ದಯವಿಟ್ಟು ಪಂಚವಟಿಗೆ ಭೇಟಿ ಕೊಡಿ. ರಾಮಾಯಣದ ಕುರುಹುಗಳನ್ನು ನೆನಪಿಸಿಕೊಂಡು ನಿಮ್ಮನ್ನು ನೀವು ರಾಮನ ಲೋಕದಲ್ಲಿ ತಲ್ಲೀನರಾಗಬಹುದು. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.